ಮೂವತ್ತೊಂದು ಸಾವಿರಕ್ಕಾಗಿ ನಡೆಯುವ ಹೋರಾಟಕ್ಕೆ ಜಯವಾಗಲಿ. ಪಂಚಾಯಿತಿ ನೌಕರಿಗೆ ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ಕೊಡಲೇಬೇಕು. ಪಂಚಾಯಿತಿ ನೌಕರರನ್ನು ಕಾಯಂ ಮಾಡಲೇಬೇಕು. ಕಾಯಂ ಮಾಡುವವರೆಗೂ ಮೂವತ್ತೊಂದು ಸಿಐಟಿ ಜಿಂದಾಬಾದ್. ಪಂಚಾಯಿತಿ ನೌಕರ.
ಇವತ್ತು ಸಿ ಐ ಟಿನ ನೇತೃತ್ವದಲ್ಲಿ ಒಂದು ವಾರಗಳ ಕಾಲ ಅನಿರ್ದಿಷ್ಟ ಕಾಲ ಧರಣಿಯನ್ನ ಕಾರ್ಮಿಕ ವರ್ಗ ಮಾಡ್ತಾ ಇದೆ. ಉದ್ದೇಶ ಏನಂದ್ರೆ, ವಿಧಾನಸಭೆ ನಡೀತಾ ಇದೆ. ವಿಧಾನಸಭೆಯಲ್ಲಿ ಕಾರ್ಮಿಕ ವರ್ಗದ ಪ್ರಶ್ನೆಗಳು ಕೈಗೆತ್ಕೋಬೇಕು, ಕಾರ್ಮಿಕ ಕಾನೂನುಗಳನ್ನು ಏನು ತಿದ್ದುಪಡಿ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅದನ್ನ ಕೈ ಬಿಡಬೇಕು, ಈ ವಿಚಾರಗಳನ್ನ ಚರ್ಚೆ ಮಾಡಬೇಕು ಅಂತೇಳಿ ಇವತ್ತು ನಾವು ಒತ್ತಾಯವನ್ನು ಮಾಡಲಿಕ್ಕೆ ಈ ಅನಿರ್ದಿಷ್ಟ ಧರಣಿಯನ್ನು ಆರಂಭ ಮಾಡಿದ್ದೀವಿ. ಸರ್ಕಾರ ಇವತ್ತು ಪಂಚಾಯತಿ ನೌಕರರ ಕನಿಷ್ಠ ವೇತನ ಜಾರಿ ಮಾಡೋದ್ರಲ್ಲಿ ಮೀನಮೇಷ ಮಾಡ್ತಾ ಇದೆ. ಅದನ್ನು ತಕ್ಷಣ ಕನಿಷ್ಠ ವೇತನ ಜಾರಿ ಮಾಡಬೇಕು. ಸ್ವಚ್ಛತಾ ನೌಕರನ್ನ ಸಬಲರು ಅಂತ ಹೇಳಲಿಕ್ಕೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇವತ್ತು ಅವ್ರಿಗೆ ಕೇವಲ ನಾಲ್ಕು ಸಾವಿರ ಮೂರು ಸಾವಿರ ಆ, ಸಂಬಳಗಳನ್ನ ಅದು ಕೂಡ ಎಲ್ಲೋ ಬೇರೆ ಕಡೆ ಸಂಸ್ಥೆಗಳಿಂದ ಕೊಡಿಸುವಂಥದ್ದು, ಅವ್ರನ್ನ ಅಬಲರು ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಸರ್ಕಾರ ಮಾಡ್ತಾ ಇದೆ. ಹೊರಗುತ್ತಿಗೆಯನ್ನು ನಾವು ಸಹಿಸೋದಿಲ್ಲ. ಪಂಚಾಯತಿ ಒಳಗೆ ಎಲ್ಲ ನೌಕರನ್ನ ಕಾಯಂ ಮಾಡಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಗೋಪಾಲಕೃಷ್ಣ ಅರಳಳ್ಳಿ, ಕ- ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರ ಸಂಘದ ಉಪಾಧ್ಯಕ್ಷರು.